ಏನು ರಾಷ್ಟ್ರೀಯ ಯುವ ದಿನಾಚರಣೆಯ ಅಂಗವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ರೋಹಿಣಿ ಮೇಡಮ್ ಅವರೇ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ರಾಮಚಂದ್ರಪ್ಪನವರೇ, ನಮ್ಮ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಸಂಪನ್ಮೂಲ ವ್ಯಕ್ತಿಗಳು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಣ್ಣವರೇ, ಅದೇ ರೀತಿ ನಮ್ಮ ಸಹೋದ್ಯೋಗಿಗಳು ಹಾಗೂ ಈ ಒಂದು ಕಾರ್ಯಕ್ರಮದ ನಿರೂಪಕರಾಗಿರ್ತಕ್ಕಂಥ ದಯಾನಂದ್ ಅವರೇ, ಸೋಮೇಶ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಉಪಾಧ್ಯಾಯ ಉಪಾಧ್ಯಾಯಿನಿಯರೇ, ಮಕ್ಕಳೇ, ಪತ್ರಿಕಾ ಮಾಧ್ಯಮದವರೇ, ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯುವ ದಿನಾಚರಣೆ ದಿವಸ ಅಂದರೆ, ಈ ಒಂದು ಯುವ ದಿನಾಚರಣೆ ಅನ್ನೋ ಕಾನ್ಸೆಪ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯು ಎನ್ ಒ ಅವರು ಏನು ಯುವಕರು ಈ ಒಂದು ಸಮಾಜಕ್ಕೆ ಕೊಡ್ತಾರೆ ಅದನ್ನು ಗುರುತಿಸೋದಕ್ಕೆ ಮತ್ತು ಯುವಕರಿಂದ ಏನು ಈ ಸಮಾಜ ಎಕ್ಸ್ಪೆಕ್ಟ್ ಮಾಡುತ್ತೆ ಅದನ್ನು ಅವ್ರಿಗೆ ತಿಳಿಸೋದಕ್ಕೆ ಅದು ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ. ಈ ವರ್ಷ ಒಂದು ಗೋಲ್ ಏನು ಅಂದರೆ, ಯುವಕರು ತಮ್ಮ ಸಮುದಾಯಗಳನ್ನು ಡೆವಲಪ್ ಮಾಡ್ಕೊಳ್ಳೋದ್ರಲ್ಲಿ ಅವರ ಪಾತ್ರ ಮಹತ್ವವಾಗಿರುತ್ತೆ ಅನ್ನೋದನ್ನ ಯುವಕರಿಗೆ ಅರಿವು ಮಾಡಿಕೊಡ್ಬೇಕು ಅನ್ನೋದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ ಧ್ಯೇಯ ವಾಕ್ಯ. ಯೂತ್ ಡೇನ ಧ್ಯೇಯ ವಾಕ್ಯ ಯೂತ್ ಅವರವರ ಸಮುದಾಯಗಳನ್ನು ಅವರೇ ಡೆವಲಪ್ ಮಾಡ್ಕೊಳ್ಳೋದ್ರಲ್ಲಿ ಅವರು ತಮ್ಮ ಪಾತ್ರ ನಿರ್ವಹಿಸಬೇಕು ಅನ್ನೋದನ್ನು ತಿಳಿಪಡಿಸಬೇಕು ಯುವಕರಿಗೆ ಅನ್ನೋದು. ಈ ಒಂದು ಸಮಾಜದಲ್ಲಿ ಯುವಕರು ಒಂದು ಈ ದೇಶದ ಬೆನ್ನೆಲುಬು ಯುವಕರು, ಈ ದೇಶದ ಫ್ಯೂಚರ್ ಅಂದ್ರೆ ಈ ಭವಿಷ್ಯ ಕೂಡ ಯುವಕರೇ. ಏನು ನಾನು ಹೇಳಕ್ ಇಷ್ಟಪಡ್ತೀನಿ ಈ ದಿವಸ ಅಂದ್ರೆ, ಯುವಕರಿಗೆ ಏನಾಗಿದೆ, ಯುವಕರು ಏನಾಗಿದ್ದೀರಿ, ನಿಮ್ಮಲ್ಲಿ ಹೋರಾಟದ ಮನೋಭಾವನೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂದ್ರೆ ನಾವು ಇವಾಗ ನಲವತ್ತಾರು ನಲವತ್ತೇಳು ವರ್ಷ ಯುವಕ ಯೂತ್ ಅದನ್ನು ಪಾಸ್ ಮಾಡಿ ಬಂದಿದ್ದೀವಿ. ಆದ್ರೂ ನಾವು ಕೂಡ ನಮ್ಮ ಹೋರಾಟದ ಕಿಚ್ಚು ನಮ್ಮ ಹಿಂದಿನ ದಿನಗಳಲ್ಲಿ ಯಾವ ರೀತಿ ಇತ್ತು ಯುವಕರಲ್ಲಿ, ಆ ಒಂದು ಕಿಚ್ಚನ್ನು ನಾವು ಕಳ್ಕೊತಾ ಇದ್ದೀವಿ. ಈ ಕಾಲದ ಯುವಕರು ಏನಾಗಿದ್ದಾರೆ ಅಂದ್ರೆ ಮೂರು ವಿಚಾರಗಳಿಗೆ ಬಾನಿಸರಾಗುತ್ತಿದೆ. ಒಂದು ಸೋಷಿಯಲ್ ಮೀಡಿಯಾ, ಮೊಬೈಲು, ಇನ್ನೊಂದು ಬೆಟ್ಟಿಂಗ್ ದಂಧೆ, ಇನ್ನೊಂದು ಮಾದಕ ವಸ್ತು ಇಲ್ಲ ದುಶ್ಚಟುವಟಿಕೆ ಚಟುವಟಿಕೆ. ಏನು ಅಂದರೆ ಪಾನ್ ಪರಾಗ್ ತಿನ್ನೋದು, ಇಲ್ಲ ಅನ್ಸಾಕೋದು, ಇಲ್ಲ ಸಿಗರೇಟ್ ಸೇದೋದು, ಇಲ್ಲ ಮದ್ಯ ಮದ್ಯಪಾನ ಮಾಡೋದು. ಇದು ಯೂತಲ್ಲಿರೋದು. ಆ ವಯಸ್ಸಲ್ಲಿ ಸಹಜವಾಗಿ ಆ ಕಡೆ ಅಟ್ರಾಕ್ಷನ್ ಆಗೋದು ಒಂದು ಒಂದು ಇದು ಆ ವಯಸ್ಸಿಗೆ ಅದೊಂದು ಇದು. ಅದನ್ನ ಓವರ್ಕಮ್ ಮಾಡಬೇಕು ಯೂತ್. ಅದನ್ನ ಓವರ್ಕಮ್ ಮಾಡಿ ಈ ದೇಶದ ನಮ್ಮ ಒಂದು ಕಮ್ಯುನಿಟಿನ ಫಸ್ಟ್ ನಾವು ಮನೆ ನೋಡಬೇಕು, ನಮ್ಮ ಮನೆ ಯಾವ ರೀತಿ ಇದೆ, ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ. ಅದಾದ್ಮೇಲೆ ನಮ್ಮ ಕಮ್ಯುನಿಟಿ ನೋಡಬೇಕು, ಅದಾದ್ಮೇಲೆ ನಮ್ಮ ಊರು ಊರನ್ನು ನೋಡಬೇಕು, ಅದಾದ್ಮೇಲೆ ನಮ್ಮ ದೇಶದ ಬಗ್ಗೆ ನಾವು ಯೋಚನೆ ಮಾಡುವಷ್ಟು ನಮ್ಮಲ್ಲಿ ಎಬಿಲಿಟಿ ಬರಬೇಕು. ಅವುಗಳಿಗೆಲ್ಲ ನಾವು ಬಾನಿಸರಾಗಬಾರ್ದು. ಇನ್ನೊಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಮೊಬೈಲ್ ನೋಡೋದು, ಅದರಲ್ಲಿ ಗೇಮ್ಸ್ ಆಡೋದು, ಇವು ಏನು ಮಾಡ್ತಾ ಇದೆ ಯುವಕರಲ್ಲಿ ಒಂದು ಅವರ ಏನು ಕೆಪಾಸಿಟಿ ಇದೆ ಅದನ್ನ ಅದು ಇದು ಮಾಡ್ತಾ ಇದೆ, ಡೆಸ್ಟ್ರಾಯ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ನೀವೆಲ್ಲ ಇವು ಮೊಬೈಲ್ ಮಾಡಲಿಲ್ಲ ಅಂದ್ರೆ, ಇವು ನೋಡಲಿಲ್ಲ ಅಂದ್ರೆ ಆಚೆ ಬಂದು ಫೀಲ್ಡಲ್ಲಿ ಆಡೋರು. ಅವಾಗ ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದು ಆಚೆ ಬರ್ತಾ ಇತ್ತು. ಇವಾಗ ಏನಾಗಿದೆ, ಮೊಬೈಲ್ ನೋಡ್ಕೊಂಡು ಮನೇಲೇ ಇರ್ತೀರಾ, ಯಾರಾದ್ರೂ ಆಡಕ್ಕೆ ಹೋಗೋಣ ಇಲ್ಲ ಒಂದು ಗೇಮ್ ಆಡಿ ಬರ್ತೀನಿ ಅಂತೀರಾ. ಆ ಗೇಮ್ ಆಡೋಷ್ಟ್ರಲ್ಲಿ ಅವ್ರ ಆಚೆ ಹೋಗೋದೇ ಮರ್ತೋಗಿರ್ತೀರಾ. ಅವಾಗ ನಿಮ್ಮಲ್ಲಿ ಏನು ಎಬಿಲಿಟಿ ಇದೆಯೋ ಅದು ಆಚೆ ಬರಲ್ಲ. ಯಾವಾಗ ಎಬಿಲಿಟಿ ನಿಮ್ಮಲ್ಲಿರೋದು ಆಚೆ ಬರಲ್ವೋ, ಈ ದೇಶಕ್ಕೆ ಒಂದು ಸೋರ್ಸು ಎಲ್ಲ ಒಲಿಂಪಿಕ್ಸ್ ಅಲ್ಲೋ ಇಲ್ಲ ನ್ಯಾಷನಲ್ ಗೇಮ್ಸ್ ಅಲ್ಲೋ ಒಂದು ಆ ಕ್ರೀಡಾಪಟು ಆಗ್ಬೇಕಾಗಿರೋನು ಮೊಬೈಲ್ ನೋಡ್ಕೊಂಡು ಮನೇಲಿ ಅವ್ನು ಯಾರೋ ಆಡೋದನ್ನ ಮೊಬೈಲಲ್ಲಿ ಎ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಏನ್ ಮಾಡ್ತಾನೋ ಅವನು ನೋಡ್ಕೊಂಡು ಮನೇಲಿ ಇರ್ತೀರ. ಆ ರೀತಿ ಮೊಬೈಲ್ ನೋಡೋದು, ಮತ್ತೆ ಈ ಒಂದು ದುಶ್ಚಟಗಳಿಗೆ ಬಾನಿಸರಾಗೋದು, ಮತ್ತೆ ಈ ಒಂದು ಬೆಟ್ಟಿಂಗ್ ದಂಧೆ, ಇಂಥವುಗಳಿಗೆಲ್ಲ ನೀವು ಯೂತ್ ಅನ್ನೋರು ದೂರ ಇರಬೇಕು. ನಿಮಗೊಂದು ಗೋಲ್ ಇರಬೇಕು, ಆ ಗೋಲನ್ನು ನಾವು ಅಚೀವ್ ಮಾಡಬೇಕು. ಸಣ್ಣದಾಗಿರ್ಲಿ ಗೋಲು, ದೊಡ್ಡದಾಗಿರ್ಲಿ, ಆದ್ರೆ ಒಂದು ಗೋಲ್ ಅಂತೂ ಇರಲೇಬೇಕು. ಆ ಗೋಲನ್ನು ಅಚೀವ್ ಮಾಡಿದ್ರೆ ನಿಮ್ಮ ಮನೆಗೆ ಒಳ್ಳೇದಾಗತ್ತೆ, ನಿಮ್ಮ ಊರಿಗೆ ಒಳ್ಳೇದಾಗತ್ತೆ, ಈ ದೇಶಕ್ಕೂ ಒಳ್ಳೇದಾಗತ್ತೆ. ಅದರಿಂದ ಯೂತ್ ಯಾವಾಗಲೂ ಈ ದೇಶದ ಬೆನ್ನೆಲುಬು ಅನ್ನೋ ಮಾತು ಎಷ್ಟು ಸತ್ಯನೋ ನೀವೆಲ್ಲ ಅದನ್ನು ಮಾಡಿ ತೋರಿಸ್ಬೇಕು ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.